ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ Rama mandira ದ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಾ ಇರ್ತಕ್ಕಂಥದ್ದು. ಅದಕ್ಕೂ ಮುಂಚಿತವಾಗಿ ದೇಶದ ಜನತೆಗೆ ಅವರು ಕಳೆದ ಶುಕ್ರವಾರ ಒಂದು ಆಡಿಯೋ ಸಂದೇಶವನ್ನು ರವಾನೆಯನ್ನ ಮಾಡಿದ್ದಾರೆ. ಹಾಗೂ ಆಡಿಯೋ ಸಂದೇಶವನ್ನು ರವಾನೆಯನ್ನ ಮಾಡೋದ್ರ ಮೂಲಕ ಅವರು ಭಾವನಾತ್ಮಕವಾಗಿರ್ತಕ್ಕಂತಹ ತನ್ನ ಮನಸ್ಸಿನ ಮಾತುಗಳನ್ನು ದೇಶದ ಜನತೆಗೆ ಅರ್ಪಣೆಯನ್ನ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆಯೇ ಇದೇ ಜನವರಿ ಹದಿನಾರರಿಂದ ಅಯೋಧ್ಯೆಯಲ್ಲಿ ಆಗ್ತಾ ಇರತಕ್ಕಂತಹ ಪೂಜಾ ಕೈಂಕರ್ಯಗಳ ಬಗ್ಗೆ, ವೈದಿಕ ವಿಧಿ ವಿಧಾನಗಳ ಬಗ್ಗೆ ಜನವರಿ ಇಪ್ಪತ್ತೆರಡನೆಯ ತಾರೀಕು ಏನು ಕಾರ್ಯಕ್ರಮ ನಡೆಯುತ್ತೆ, ಆ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದ ಮೂಲಕ ತಮ್ಮೊಂದಿಗೆ ಹಂಚ್ಕೊಳ್ಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಗೆ ಹನ್ನೊಂದು ದಿನ ಮುಂಚಿತವಾಗಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಆಡಿಯೋ ಸಂದೇಶವನ್ನು ದೇಶದ ಜನತೆಗೆ ರವಾನೆಯನ್ನು ಮಾಡಿರ್ತಕ್ಕಂಥದ್ದು. ಆ ಆಡಿಯೋ ಸಂದೇಶದಲ್ಲಿ ಏನಿದೆ, ಪ್ರಧಾನಿ ನರೇಂದ್ರ ಮೋದಿಜಿಯವರು ಏನನ್ನ ಹೇಳಿದ್ದಾರೆ ಅಂತೇಳಿ ನೋಡೋದಾದರೆ, ತನ್ನ ಅಧಿಕೃತ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಆಡಿಯೋ ಸಂದೇಶವನ್ನು ನರೇಂದ್ರ ಮೋದಿಜಿಯವರು ಪೋಸ್ಟ್ ಮಾಡ್ತಾರೆ. ಪ್ರಾಣ ಪ್ರತಿಷ್ಠಾಪನೆ ಐತಿಹಾಸಿಕ ಮತ್ತು ಶುಭಕರ ಸಂದರ್ಭವಾಗಿದೆ. ಅದಕ್ಕೆ ಸಾಕ್ಷಿ ಆಗ್ತಾ ಇರ್ತಕ್ಕಂತಹ ನಾನು ಅದೃಷ್ಟಶಾಲಿ ಎಂಬತಕ್ಕಂತಹ ಭಾವನಾತ್ಮಕ ನುಡಿಗಳೊಂದಿಗೆ ಅವರು ಮಾತನ್ನು ಪ್ರಾರಂಭಿಸಿ ಸ್ನೇಹಿತರೆ ಮುಂದೆ ಹೇಳ್ತಾ ಹೋಗ್ತಾರೆ. ಈ ಒಂದು ಶುಭ ಸಮಾರಂಭಕ್ಕೆ ಸಾಕ್ಷಿ ಆಗ್ತಾ ಇರ್ತಕ್ಕ ಸಾಕ್ಷಿ ಆಗ್ತಾ ಇರ್ತಕ್ಕಂತಹ ಸೌಭಾಗ್ಯ ನನ್ನದಾಗಿದೆ. ಸಮಾರಂಭದಲ್ಲಿ ಭಾರತದ ಜನರನ್ನ ಪ್ರತಿನಿಧಿಸಲು ಭಗವಂತ ನನ್ನನ್ನು ಕಳಿಸಿದ್ದಾನೆ ಎಂಬತಕ್ಕಂತಹ ಮಾತನ್ನು ಕೂಡ ಅವರು ಆ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾರೆ. ಅವರು ಆ ಒಂದು ಮಾತನ್ನು ಗಮನದಲ್ಲಿಟ್ಟುಕೊಂಡು ನಾನು ಇಂದಿನಿಂದ, ಅಂದರೆ ಕಳೆದ ಶುಕ್ರವಾರದಿಂದ ಹನ್ನೊಂದು ದಿನಗಳ ವಿಶೇಷ ಆಚರಣೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಅಂದರೆ ಅವರು ಒಂದು ಹನ್ನೊಂದು ದಿನಗಳ ಕಠಿಣ ಉಪವಾಸ ವ್ರತವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂತಹ ಒಂದು ಆಡಿಯೋ ಸಂದೇಶವನ್ನು ಇಲ್ಲಿ ಅವರು ದೇಶದ ಜನತೆಗೆ ಹೇಳಿರ್ತಕ್ಕಂಥದ್ದು. ಇದಕ್ಕಾಗಿ ನಾನು ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರ್ತಾ ಇದ್ದೇನೆ. ಈ ಕ್ಷಣಗಳಲ್ಲಿ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆದರೂ ಸಹ ನಾನು ನನ್ನ ಕಡೆಯಿಂದ ಪ್ರಯತ್ನವನ್ನು ಮಾಡಿದ್ದೇನೆ, ನನ್ನ ಮನಸ್ಸಿನ ಮಾತುಗಳನ್ನು ನಿಮ್ಮೊಂದಿಗೆ ಹೇಳ್ಕೊಳ್ಲಿಕ್ಕೆ ಎಂಬತಕ್ಕಂತಹ ಮಾತುಗಳನ್ನು ಪ್ರಧಾನಿ ನರೇಂದ್ರ ಮೋದಿಜಿಯವರು ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಏನಿದು ವ್ರತ, ವ್ರತದ ಮಹತ್ವ ಏನು ಅಂಥೇಳಿ ನಾವು ಜಸ್ಟ್ ಆಗಿ ನೋಡ್ತಾ ಹೋಗೋದಾದರೆ, ಹಿಂದೂ ಶಾಸ್ತ್ರಗಳ ಪ್ರಕಾರ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಏನಾಗುತ್ತೆ ಅದು ಒಂದು ವಿವರಣೆವಾಗಿ ವಿವರವಾಗಿರ್ತಕ್ಕಂತಹ ಒಂದು ಆಚರಣೆಯಾಗಿರುತ್ತೆ.
ಸ್ನೇಹಿತರೆ, ಏನು ಈ ಒಂದು ವ್ರತದ ಮಹತ್ವವನ್ನು ನಾವು ನೋಡ್ತಾ ಹೋಗೋದಾದರೆ, ಹಿಂದೂ ಶಾಸ್ತ್ರಗಳ ಪ್ರಕಾರ ಯಾವುದೇ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕಂದ್ರೆ ಅದು ಒಂದು ವಿವರವಾಗಿರ್ತಕ್ಕಂತಹ ಆಚರಣೆಯಾಗಿರುತ್ತೆ. ಅದಕ್ಕೆ ಸಾಕಷ್ಟು ರೀತಿಯಾಗಿರ್ತಕ್ಕಂತಹ ಪೂಜಾ ಕೈಂಕರ್ಯಗಳನ್ನು, ವ್ರತಗಳನ್ನು, ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕಾಗಿರುತ್ತೆ. ಸಾಕಷ್ಟು ನಿಯಮಗಳನ್ನು ಈ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಅನುಸರಿಸಬೇಕಾಗಿರುತ್ತೆ. ಹೀಗಾಗಿ ನರೇಂದ್ರ ಮೋದಿಜಿಯವರು ತನ್ನ ಎಲ್ಲ ರಾಷ್ಟ್ರದ ಜವಾಬ್ದಾರಿಗಳ ನಡುವೆಯೂ ಸಹ, ತನ್ನ ದೇಶವನ್ನು ಮುನ್ನಡೆಸ್ತಕ್ಕಂತಹ ಕರ್ತವ್ಯದ ನಡುವೆಯೂ ಸಹ ಈ ಒಂದು ಅಚ್ಚುಕಟ್ಟಾಗಿರ್ತಕ್ಕಂತಹ, ಕಟ್ಟುನಿಟ್ಟಾಗಿರ್ತಕ್ಕಂತಹ ಆಚರಣೆಯನ್ನು, ವ್ರತವನ್ನು ಅವರು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಇದರ ಫಲವಾಗಿ ಅವರು ಹನ್ನೊಂದು ದಿನಗಳ ವ್ರತಕ್ಕೆ ಕೈಯಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗೆಯೇ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹೇಳ್ತಾ ಹೋಗ್ತಾರೆ, ಉಪವಾಸಕ್ಕೆ ನಿರ್ದಿಷ್ಟ ಕೆಲವೊಂದು ಆಯ್ದ ಸೂಚನೆಗಳನ್ನು ಕೊಡಲಾಗಿರುತ್ತೆ. ಆ ಸೂಚನೆಯಂತೆಯೇ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೈನಂದಿನ ದಿನಚರಿಯ ಭಾಗವಾಗಿ ಪ್ರಧಾನಿಯವರು ಬ್ರಹ್ಮ ಮುಹೂರ್ತ, ಜಾಗರಣೆ ಮತ್ತು ಪ್ರಾರ್ಥನೆಗಳು ಹಾಗೂ ಸರಳ ಆಹಾರದಂತಹ ಆಚರಣೆಗಳನ್ನು ಅನುಸರಣೆಯನ್ನು ಮಾಡೋದ್ರ ಮೂಲಕ ಈ ಒಂದು ಹನ್ನೊಂದು ದಿನಗಳ ವ್ರತವನ್ನು ಮಾಡಿ ಜನವರಿ ಇಪ್ಪತ್ತೆರಡನೆಯ ತಾರೀಕು ಅಯೋಧ್ಯೆಯಲ್ಲಿ ಶ್ರೀ ರಾಮಲಲ್ಲನ ರಾಮಮೂರ್ತಿಯ ರಾಮನ ಪ್ರತಿಷ್ಠಾಪನೆಯನ್ನು ಮಾಡಲಿಕ್ಕಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆದರೂ ಸಹ ಅದರ ಒಂದು ಪೂಜಾ ಕೈಂಕರ್ಯಗಳು ಇದೇ ಜನವರಿ ಹದಿನಾರರಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಭವ್ಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ವೈದಿಕ ವಿಧಿವಿಧಾನಗಳು ಜನವರಿ ಹದಿನಾರರಂದು ಪ್ರಾರಂಭವಾಗಿರ್ತಕ್ಕಂಥದ್ದು. ಅಂದರೆ ಒಂದು ವಾರ ಮುಂಚಿತವಾಗಿಯೇ ಈ ಒಂದು ವೈದಿಕ ವಿಧಿ ವಿಧಾನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಏನು ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಈ ಪ್ರಾಣ ಪ್ರತಿಷ್ಠಾಪನೆಯ ಒಂದು ಪ್ರಮುಖ ಜವಾಬ್ದಾರಿಯನ್ನ, ಪ್ರಮುಖ ಪೂಜೆಯನ್ನ ಮಾಡ್ಲಿಕ್ಕಿರ್ತಕ್ಕಂಥವ್ರು ಅರ್ಚಕರಾಗಿರ್ತಕ್ಕಂತಹ ಇವರು ವಾರಣಾಸಿಯವರು. ವಾರಣಾಸಿಯ ಅರ್ಚಕರಾಗಿರ್ತಕ್ಕಂತಹ ಶ್ರೀಯುತ ಲಕ್ಷ್ಮೀಕಾಂತ್ ದೀಕ್ಷಿತ್ ಅವರು ಮುಖ್ಯ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಈ ಮುಖ್ಯ ಪ್ರತಿಷ್ಠಾಪನಾ ಸಮಾರಂಭವನ್ನು ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿ ಈಗ ಲಭ್ಯ ಆಗಿರತಕ್ಕಂಥದ್ದು ಸ್ನೇಹಿತರೆ. ಇದೇ ಸಂದರ್ಭದಲ್ಲಿ ಏನು ಅಯೋಧ್ಯೆಯ ಅಯೋಧ್ಯೆಯಲ್ಲಿ ಹರಿತಾ ಇರತಕ್ಕಂತಹ ಸರಯೂ ನದಿಯ ದಂಡೆಯ ಮೇಲೆ ಸಾವಿರದ ಎಂಟು ಹುಂಡಿಗಳ ಮಹಾಯಜ್ಞವು ಕೂಡ ನಡೀತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಸಾವಿರಾರು ಭಕ್ತರುಗಳಿಗೆ ಅನ್ನ ಸಂತರ್ಪಣೆಯ ಒಂದು ಕಾರ್ಯಕ್ರಮ ಜನವರಿ ಹದಿನಾರರಿಂದ ಪ್ರಾರಂಭವಾಗುತ್ತೆ. ಅಲ್ಲಿ ಸಾವಿರಾರು ಭಕ್ತರಿಗೆ ಅವಕಾಶವನ್ನು ಕಲ್ಪಿಸೋದಕ್ಕೆ ಅಯೋಧ್ಯೆಯಲ್ಲಿ ಹಲವಾರು ಟೆಂಟ್ ಸಿಟಿಗಳನ್ನು ಕೂಡ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಶ್ರೀ ರಾಮ ಜನ್ಮಭೂಮಿ ಟ್ರಸ್ಟ್ನ ಪ್ರಕಾರ ಅಲ್ಲಿ ಏನು ಭಕ್ತಾದಿಗಳು ಬಂದು ಕುತ್ಕೊಳ್ಲಿಕ್ಕೆ, ಒಂದು ವೀಕ್ಷಣೆಯನ್ನು ಮಾಡಲಿಕ್ಕೆ ಅನ್ನ ಸಂತರ್ಪಣೆಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ಬೋದು. ಇನ್ನು ಕಾರ್ಯಕ್ರಮಕ್ಕೆ ಕೇವಲ ಭಾರತ ದೇಶದಿಂದ ಮಾತ್ರ ಅಲ್ಲ, ದೇಶ ವಿದೇಶದಿಂದನೂ ಸಹ ಹಲವಾರು ಗಣ್ಯರುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲ ರೀತಿಯಾಗಿರ್ತಕ್ಕಂತಹ ಯಶಸ್ವಿ ಆಗಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸ್ತಾ ಹೋಗೋಣ. ಏನು ಏನು ನೂರಾರು ವರ್ಷಗಳಿಂದ ಎಲ್ಲ ರಾಮ ಬಂಟರು ಹನುಮ ಬಂಟರು ಕಾಯ್ತಾ ಇರ್ತಕ್ಕಂತಹ ಒಂದು ಸುದಿನ ನಮಗಿನ್ನೇನು ಹತ್ತಿರ ಬರ್ತಾ ಇದೆ. ಎಲ್ಲರೂ ಕೂಡ ಕೌತುಕದಿಂದ ಕಾತುರದಿಂದ ಕಾಯ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈ ಒಂದು ದಾಖಲೆಯನ್ನು ನಿರ್ಮಾಣವನ್ನು ಮಾಡಲಿ, ಎಲ್ಲ ರಾಮ ಭಕ್ತರು ಕೂಡ ಸಂತೃಪ್ತಿಯಾಗಿರಲಿ ಅಂತೇಳಿ ಹಾರೈಸ್ತಾ, ಇನ್ನೇನು ಎಲ್ಲ ಮನೆ ಮನೆಗಳು ಕೂಡ ರಾಮ ಮಂತ್ರಾಕ್ಷತೆ ಈಗಾಗಲೇ ಎಲ್ರಿಗೂ ತಲುಪಿದೆ. ಹಾಗೆ ಮಾನ್ಯ ನರೇಂದ್ರ ನರೇಂದ್ರ ಮೋದಿಜಿಯವರ ಕರೆಯಂತೆ ನಾವು ಏನು ನಮ್ಮ ನಮ್ಮ ಹತ್ತಿರ ಇರ್ತಕ್ಕಂತಹ ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗೋಣ. ಇಪ್ಪತ್ತೆರಡನೇ ತಾರೀಕು ಏನು ಮನೆ ಮನೆಗಳಲ್ಲಿ ದೀಪವನ್ನು ಬೆಳಗೋದ್ರ ಮೂಲಕ ರಾಮೋತ್ಸವವನ್ನು, ನಮ್ಮ ರಾಮನ ಹಬ್ಬವನ್ನು ನಾವುಗಳು ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಇದೇ ರೀತಿಯಾಗಿರ್ತಕ್ಕಂತಹ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, stay tune, thank you so much.